Hitech TV ಟೆನ್ಗೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ ಬಳಿ ಬಿಜೆಪಿ ಮುಖಂಡ ಸಿ ಮುನಿರಾಜುರವರ ಗೃಹ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಬಿಜೆಪಿ ಮುಖಂಡ ಸಿ ಮುನಿರಾಜುರವರು ಮಾತನಾಡಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿನ ಬಾಗೇಪಲ್ಲಿ, ಗುಡಿಬಂಡೆ, ಚೇಳೂರು ತಾಲ್ಲೂಕುಗಳಲ್ಲಿ ಬಿಜೆಪಿ ಪಕ್ಷದ ಸದಸ್ಯತ್ವ ಅತಿ ಹೆಚ್ಚಾಗಿ ಮಾಡಿಸುವ ಮೂಲಕ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ಲಕ್ಷ ಮತ ಬರುವಂತೆ ನಿಷ್ಠೆಯಾಗಿ ಪಕ್ಷ ಕಟ್ಟುವುದೇ ನನ್ನ ಗುರಿಯಾಗಿದೆ. ನಾನು ಯಾವುದೇ ಕಾರಣಕ್ಕೂ ಬಾಗೇಪಲ್ಲಿ ಕ್ಷೇತ್ರ ಬಿಡುವ ಪ್ರಶ್ನೆ ಇಲ್ಲ. ನನಗೆ ಏನಾದರೂ ಸಹ ಅಡೆತಡೆಗಳು ಬಂದರೂ ಅದನ್ನು ಎದುರಿಸುವ ಶಕ್ತಿ ನನ್ನಲ್ಲಿದೆ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕ ಸೇವೆ ಮಾಡಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಗೆದ್ದೇ ಗೆಲ್ಲುತ್ತೇನೆ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಬಾಗೇಪಲ್ಲಿ ಮಂಡಲ ಅಧ್ಯಕ್ಷರಾದ ಪ್ರತಾಪ್ ಮತ್ತು ಗುಡಿಬಂಡೆ ಮಂಡಲ ಅಧ್ಯಕ್ಷರಾದ ಗಂಗರೆಡ್ಡಿ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು.
ಜೈ ಅಂತಾರೆ, ಜೈ ಜೈ ಅನ್ಕೊಂಡು ಅವ್ರು ಹೋಗ್ತಾರೆ. ನಮ್ಗೇನಿಲ್ಲ. ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ, ಮುಂದೆನೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಪಾರ್ಟಿ ಅದು ನಿಶ್ಚಯ ಮಾಡುತ್ತೆ ಅವತ್ತು ಟಿಕೆಟ್ ಯಾರು ಕೊಡ್ತಾರಂತ. ಇವತ್ತು ನಮ್ಮ ಮುಂದೆ ಕಣ್ಮುಂದೆ ಏನಿದೆ ಅದನ್ನ ಪಾರ್ಟಿ ಕಟ್ಟಡ. ಇವತ್ತಿಲ್ಲಿ ಕಾಂಗ್ರೆಸ್ ಭ್ರಷ್ಟಾಚಾರ ಏನ್ ನಡೀತಾ ಇದೆ ಅದ್ರ ಬಗ್ಗೆ ವಿರುದ್ಧವಾಗಿ ಹೋರಾಟ ಮಾಡೋದು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಇವತ್ತೇ ಅದಂಗೆ ಏನೋ ಮುನ್ರಾಜು ಮಾತಾಡ್ಕೊಂಡ್ಬಿಟ್ಟಿದ್ದೀನಿ, ಮುನ್ರಾಜುನ ಯಾವ್ದೋ ಇನ್ನೊಂದು ಕ್ಷೇತ್ರಕ್ಕೆ ನೋಡ್ಕೋತಾರೆ, ಯಾವ ಸೀನು ಇಲ್ಲ. ನೇರವಾಗಿ ಹೇಳ್ತೀನಿ, ಬಾಗೇಪಲ್ಲಿಗೆ ಬಂದಿದ್ದೀನಿ, ಬಾಗೇಪಲ್ಲಿ ಜನಸಂಖ್ಯೆ ಬಾಗೇಪಲ್ಲಿಲಿ ಶಾಸಕರು ಗೆದ್ದೇ ಗೆಲ್ತೀನಿ, ಇಲ್ಲಿ ಕೆಲಸ ಮಾಡೇ ಮಾಡ್ತೀನಿ, ಇದಂತೂ ಗ್ಯಾರಂಟಿ. ಅಭಿವೃದ್ಧಿ ಅನ್ನೋದನ್ನ ಏನು ಅಂತ ಬಾಗೇಪಲ್ಲಿ ತೋರಿಸ್ಕೊಡ್ತೀನಿ.